ನಮಸ್ಕಾರ, Arogya Darpanaಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಟೈಮ್ನಲ್ಲಿ ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇರುತ್ತೆ. ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿಗಂತೂ ಇದರ ನೋವನ್ನು ಅನುಭವಿಸೋದು ತುಂಬ ಕಷ್ಟ, ತುಂಬ ಕಷ್ಟ ಆಗತ್ತೆ. ಒಂದು ರೇಂಜಿನಲ್ಲಿ ಹಿತಮಿತವಾಗಿ ಬ್ಲಡ್ ಹೋಗ್ತಾ ಇದ್ರೆ ಅದು ಒಂದು ರೀತಿ ಆರೋಗ್ಯವಾಗಿರುತ್ತೆ ನಮ್ಮ ದೇಹ. ಅತಿಯಾಗಿ ಬ್ಲೀಡಿಂಗ್ ಆಗ್ತಾ ಇರೋದು ಆರೋಗ್ಯಕ್ಕೂ ಒಳ್ಳೇದಲ್ಲ, ಮತ್ತೆ ಅದರ ಹಿಂಸೆಯನ್ನು ಅನುಭವಿಸೋದಿದೆಯಲ್ಲ, ಅದು ಹೆಣ್ಮಕ್ಳಿಗೆ ಬಹಳ ಕಷ್ಟ. ತುಂಬಾ ಜನ ಹೆಣ್ಮಕ್ಳು ಈ ತರ ಹೆವಿ ಬ್ಲೀಡಿಂಗ್ ಅನ್ನು ಅನುಭವಿಸ್ತಾ ಇರ್ತಾರೆ ನೋವನ್ನು. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ, ಈ ಸ್ಕೈ ಬ್ಲೂ ಕಲರ್ ಇದು ನಮ್ಮ ದೇಹದಲ್ಲಿ ವಾಯುತತ್ವವನ್ನು ಕಡಿಮೆ ಮಾಡುತ್ತೆ. ವಾಯು ಅಂದರೆ ಚಲನೆಯನ್ನು ಉಂಟು ಮಾಡುತ್ತೆ, ಚಲನೆಯನ್ನ ಕಡಿಮೆ ಮಾಡುತ್ತೆ. ಅದನ್ನ ಈ ಕಿರುಬೆರಳು ಬುಡದಲ್ಲಿ ಸುತ್ತ ಹಚ್ಚಿದಾಗ ನಿಮ್ಮಲ್ಲಿ ಚಲನೆ ಕಡಿಮೆ ಆಗತ್ತೆ, ಅಂದ್ರೆ ಬ್ಲೀಡಿಂಗ್ ಫ್ಲೋಯಿಂಗ್ ಕಡಿಮೆ ಆಗತ್ತೆ. ದಿನ 2ರಿಂದ 4 ಗಂಟೆ ಕಾಲ ಹಚ್ಚಿ, 2-3 ದಿವಸ ಹಚ್ಚಿ. ಈ ಸಲ ಸ್ವಲ್ಪ ಕಡಿಮೆ ಆಯ್ತು ಅಂದ್ರೆ ಮತ್ತೆ ಮುಂದಿನ ಸಲ ಮತ್ತೆ ಹಚ್ಚಿ, ಮುಂದಿನ ತಿಂಗಳು ಮತ್ತೆ ಮುಂದಿನ ತಿಂಗಳು ಮತ್ತೆ ಹಚ್ಚಿ, 2-3 ತಿಂಗಳು ಹೀಗೆ ಹಚ್ಚಿ. 2-3 ತಿಂಗಳು ಹಚ್ಚೋ ಹೊತ್ತಿಗೆ ನಿಮಗೆ ನಾರ್ಮಲ್ ಫ್ಲೋಯಿಂಗ್ ಸ್ಟಾರ್ಟ್ ಶುರುವಾಗುತ್ತೆ. ಆದರೆ ಕೆಲವರಿಗೆ ಏನಾಗುತ್ತೆ ಅಂದ್ರೆ ಫ್ಲೋಯಿಂಗ್ ತುಂಬಾ ಕಡಿಮೆ ಇರುತ್ತೆ, ಬ್ಲೀಡಿಂಗ್ ತುಂಬಾ ಕಡಿಮೆ ಇರುತ್ತೆ. ಎಲ್ಲೋ ಒಂದು ದಿವಸ ಕಾಣಿಸ್ಕೊಳ್ತಾ ಆಮೇಲೆ ಬ್ಲೀಡಿಂಗೇ ಆಗ್ತಾ ಇರಲ್ಲ, ಅಥವಾ ಚೂರ್ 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 ಚೂರ ಹೋಗುತ್ತೆ. ಅದು ಕೂಡ ಆರೋಗ್ಯಕ್ಕೆ ಒಳ್ಳೇದಲ್ಲ. ಅತಿಯಾದ ಬ್ಲೀಡಿಂಗ್ ಆಗ್ತಾ ಇದ್ರು ಒಳ್ಳೇದಲ್ಲ, ಕಡಿಮೆ ಬ್ಲೀಡಿಂಗ್ ಆಗ್ತಾ ಇದ್ರು ಏನು ಒಳ್ಳೇದಲ್ಲ. ಅದಕ್ಕೇನ್ ಮಾಡ್ಬೇಕು ಅಂತಂದ್ರೆ, ಇದು dark blue colour. Dark blue colour ವಾಯುತತ್ವವನ್ನ ಜಾಸ್ತಿ ಮಾಡುತ್ತೆ, ಅಂದ್ರೆ ಚಲನೆಯನ್ನ ಜಾಸ್ತಿ ಮಾಡುತ್ತೆ. ಈ ಡಾರ್ಕ್ ಬ್ಲೂ ಕಲರ್ನ ಇದೇ ಕಿರುಬೆರಳ ಬುಡದಲ್ಲಿ ಸುತ್ತ ಹಚ್ಚಿ. ಡಾರ್ಕ್ ಬ್ಲೂ ಕಲರು ವಾಯುತತ್ವವನ್ನು ಜಾಸ್ತಿ ಮಾಡ್ತಕ್ಕಂಥದ್ದು. ಅದನ್ನ ಕಿರುಬೆರಳ ಬುಡಕ್ಕೆ ಸುತ್ತ ಹಚ್ಚೋದ್ರಿಂದ ನಿಮಗೆ ಫ್ಲೋಯಿಂಗ್ ಜಾಸ್ತಿ ಆಗುತ್ತೆ. ಕಡಿಮೆ ಇರೋರಿಗೆ, ಫ್ಲೋಯಿಂಗ್ ಕಡಿಮೆ ಇರೋರಿಗೆ ಈ ತರ ಡಾರ್ಕ್ ಬ್ಲೂ ಕಲರ್ನ ಹಾಕಿದಾಗ ನಿಮಗೆ ಫ್ಲೋಯಿಂಗ್ ನಾರ್ಮಲ್ ಬರುತ್ತೆ. ಒಂದು ತಿಂಗಳು ಮಾಡಿ ಸರಿ ಆಯ್ತಾ ಓಕೆ, ಇಲ್ಲ ಇನ್ನೊಂದೆರಡು ತಿಂಗಳು ಮಾಡಿ, ಏನೂ ತೊಂದರೆ ಇಲ್ಲ. ನಿಮ್ಮ ಬ್ಲೀಡಿಂಗ್ ಫ್ಲೋಯಿಂಗು ನಾರ್ಮಲ್ ಸ್ಥಿತಿ ಬರೋ ತನಕ ಮಾಡಿ, ಏನೂ ತೊಂದರೆ ಇಲ್ಲ. ಯಾವುದೇ ಮಾತ್ರೆಗಳನ್ನು ತೆಗೆದುಕೊಳ್ಳದೆ ಇದನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥ ಸುಲಭ ವಿಧಾನ. ಇದನ್ನು ನೀವು ಉಪಯೋಗಿಸಿ ನಿಮ್ಮ ಅನುಭವಗಳನ್ನು ಕಾಮೆಂಟ್ಸ್ ಮೂಲಕ ಹಂಚಿಕೊಳ್ಳಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.